ತುಂಬ ತರಲೆ ಮಾಡೋರಿಗೆ, ಡಬಲ್ ಗೇಮ್ ಮಾಡೋರಿಗೆಲ್ಲ ಒಂದು ಗಾದೆ ಹೇಳ್ತಾರೆ ಕನ್ನಡದಲ್ಲಿ, ಏನು, ಮಗುನ ಚಿವುಟೋನು ಅವನೇ, ತೊಟ್ಲು ತೂಗೋನು ಅವನೇ ಅಂತ. ಅದ್ರ ಬಗ್ಗೆನೇ ಇವತ್ತಿನ ಕಗ್ಗ ಕೇಳೋಣ.
ಆಶೆ ಬಲೆಯನು ಬೀಸಿ ನಿನ್ನ ತನ್ನೆಡೆಗೆಳೆದು ಘಾಸಿ ನೀಂ ಬಡುತ ಬಾಯ್ ಬಿಡಲೋರೆ ನೋಡಿ ಮೈಸವರಿ ಕಾಲನೆಡವಿಸಿ ಗುಟ್ಟಿನಲಿ ನಗುವ ಮೋಸದಾಟವೊ ದೈವ ಮಂಕುತಿಮ್ಮ.
ನಾನು ಆಗಲೇ ಹೇಳಿದ್ನಲ್ಲ, ಮಗುನ ಚಿವುಟೋನು ಅವನೇ, ತೊಟ್ಲು ತೂಗೋನು ಅವನೇ ಅಂತ ಹೇಳಿ. ದೇವರ ಬಗ್ಗೆ ಗುಂಡಪ್ಪನವರು ಈ ಕಗ್ಗವನ್ನು ರಚಿಸಿದ್ದಾರೆ. ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಮಲ್ಲಿ ಹಲವಾರು ಆಸೆಗಳನ್ನು ಹುಟ್ಟಿಸಿ ಒಂದು ರೀತಿ ಎಡವೋ ರೀತಿ ಮಾಡೋದು ಪರಮಾತ್ಮನೇ. ಕೊನೆಗೆ ನಾವು ಎಡವಿದ ಮೇಲೆ ಮತ್ತೆ ಧೈರ್ಯ ತಂದ್ಕೊಂಡು ಗಟ್ಟಿಯಾಗಿ ಎದ್ದು ನಿಲ್ಲೋ ರೀತಿ ಮಾಡೋದು ಭಗವಂತನೇ. ಎದ್ದು ನಿಂತ್ಕೊಂಡಿದ್ದೀವಿ ಅಂತ ಅವನು ಸುಮ್ಮನೆ ಇರಲ್ಲ, ಮತ್ತಿನ್ನೇನಾದರೂ ನಮ್ಗೆ ಏನೋ ಒಂದು ಮಾಡಿ ಎಡವಟ್ಟು ಮಾಡಿ ಎಡವಿಸ್ಬಿಡ್ತಾನೆ. ಈ ರೀತಿ ಒಂದು ರೀತಿ ಮರೆನಲ್ಲಿ ನಿಂತ್ಕೊಂಡು ನಾವು ಎಡವೋದು ಮತ್ತು ಎದ್ದು ನಿಂತ್ಕೊಳ್ಳೋದು, ಎಡವೋದು ಎದ್ದು ನಿಂತ್ಕೊಳ್ಳೋದನ್ನ ನೋಡಿ ಒಂದು ರೀತಿ ಖುಷಿ ಪಡ್ತಾ ಇದ್ದಾನೆ. ಇದೊಂದು ರೀತಿ ಮೋಸದ ಆಟ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ದೇವರ ಒಂದು ಸೃಷ್ಟಿ ಬಗ್ಗೆ, ದೇವರ ಒಂದು ರಚನೆ ಬಗ್ಗೆ ಎಷ್ಟು ಸೊಗಸಾಗಿದೆ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.